ನಮಸ್ತೆ ಫೋಕಸ್ ಟಿವಿ ಡಿಜಿಟಲ್ಗೆ ಸ್ವಾಗತ ಗ್ರಹಲಕ್ಷ್ಮಿ ಹಣದಿಂದ ಎರೆ ಹಂಚಿನಾಳದಿಂದ ಕೊಟುಮಚಗಿ ರಸ್ತೆ ಜೆಸಿಬಿಯಿಂದ ಮೊಳ್ಳು ಮೊಳ್ಳುಕಂಟಿ ಸ್ವಚ್ಛಗೊಳಿಸಿದ ಸವಿತಾ ನಾಗರಟ್ಟಿ ಹೌದು ಕೊಪ್ಪಳದ ಯಲಬುರ್ಗ ವಿಧಾನಸಭಾ ಕ್ಷೇತ್ರಕ್ಕೆ ಬರುವ ಎರೆ ಹಂಚಿನಾಳದಿಂದ ಗ್ರಾಮಕ್ಕೆ ಹೋಗುವ ಈ ರಸ್ತೆ ನಾಲ್ಕು ಕಿಲೋಮೀಟರ್ ರಸ್ತೆಯಲ್ಲಿ ಬೆಳೆದು ನಿಂತಿರುವ ಮೊಳ್ಳು ಯಾರ ಸಹಾಯವೂ ಇಲ್ಲದೆ ಸವಿತಾ ಗಂಡ ಉಮೇಶ್ ನಾಗರೆಡ್ಡಿಯವರು ಸ್ವಂತ ಗ್ರಹಲಕ್ಷ್ಮಿ ಹಣದಿಂದ ಈ ರಸ್ತೆಯನ್ನ ಸ್ವಚ್ಛಗೊಳಿಸಿದ್ದಾರೆ ಹೌದು ಇಪ್ಪತ್ತ್ ಮೂರು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಹಣ ಎಲ್ಲಿಯವರಿಗೆ ಆಗುತ್ತದೆ ಅಲ್ಲಿಯವರೆಗೂ ನಾನು ಜೆ ಬಿಯಿಂದ ಮುಳ್ಳು ಕಂಠಿಯನ್ನು ಸ್ವಚ್ಛಗೊಳಿಸುತ್ತೇನೆ ಎಂದು ರೈತ ಮಹಿಳೆ ಸವಿತಾ ಗಂಡ ಉಮೇಶ್ ನಾಗರೆಡ್ಡಿ ಅವರು ಮಾತನಾಡಿ ಹೇಳಿದರು ಯಲಬುರ್ಗ ವಿಧಾನಸಭಾ ಕ್ಷೇತ್ರದ ಎಲ್ಲ ರಸ್ತೆಗಳು ಅಭಿವೃದ್ಧಿಯಾಗಿದೆ ಎಂದು ಸಿಎಂ ಹಾರ್ದಿಕ್ ಸಲಹೆಗಾರ ಶಾಸಕ ಬಸವರಾಜ ರಾಯರೆಡ್ಡಿ ಅವರು ಮಾಧ್ಯಮದಲ್ಲಿ ಹೇಳ್ತಾರೆ ಇಲ್ಲಿ ಎಲಹಂಚಿನ ಆಳದಿಂದ ಕೋಟು ಮಚ್ಚುಕಿಗೆ ಹೋಗುವ ರಸ್ತೆಗೆ ಮನವಿ ಸಲ್ಲಿಸಿದ್ರು ಕೂಡ ಈ ರಸ್ತೆ ಅಭಿವೃದ್ಧಿಪಡಿಸಿಲ್ಲ ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರು ಆಗ್ರಹಿಸಿದರು ಹೌದು ಇಲ್ಲಿ ಈ ರಸ್ತೆ ಡಾಂಬರೀಕರಣ ಮಾಡೋಕೆ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ ಡಾಂಬರ್ ಕಿತ್ತು ಗುಂಡಿಗಳು ಬಿದ್ದಿವೆ ರಸ್ತೆ ಪಕ್ಕದಲ್ಲಿ ಮುಳ್ಳು ಕಂಟಿಗಳು ಬೆಳೆದು ನಿಂತಿವೆ ಮುಳ್ಳು ಕಂಟಿಗಳಿಂದ ವಾಹನ ಸಂಚಾರಕ್ಕೆ ಅಡೆತಡೆ ಉಂಟಾಗುತ್ತದೆ ಈ ರಸ್ತೆ ದುರಸ್ತಿ ಮಾಡಬೇಕು ಎಂದು ಸಿಎಂ ಹಾರ್ದಿಕ್ ಸಲಹೆಗಾರ ಶಾಸಕ ಬಸವರಾಜ ರಾಯರೆಡ್ಡಿ ಅವರಿಗೆ ರೈತ ಸಂಘದಿಂದ ಮನವಿಯನ್ನ ಸಲ್ಲಿಸಿದ್ರು ಯಾವುದೇ ರೀತಿಯ ಮನವಿ ಸಲ್ಲಿಸಿದರೂ ಕೂಡ ಪ್ರಯೋಜನ ಆಗದೆ ಇರುವ ಕಾರಣ ಈ ರಸ್ತೆಯಲ್ಲಿ ನಿಂತ ಮುಳ್ಳು ಕಂಟಿಗಳನ್ನ ಸ್ವಚ್ಛಗೊಳಿಸಲು ಸವಿತಾ ಗಂಡ ಉಮೇಶ್ ನಾಗರೆಡ್ಡಿ ಅವರು ಮುಂದಾಗಿದ್ದಾರೆ ಇವರಿಗೆ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರು ಅಭಿನಂದನೆ ಸಲ್ಲಿಸಿದ್ದಾರೆ ಆ ಎಲ್ಲೇ ನಮ್ಮ ಕ್ಷೇತ್ರದ್ದು ಈ ಎಲ್ಲ ಕಡೆ ರಸ್ತೆ ಅಭಿವೃದ್ಧಿ ಅದಾವು ಎಲ್ಲ ಕರೆಕ್ಟ್ ಉಳಿಕೆ ಅದಾವ ಅಂತ ಹೇಳಿದ್ರು ಅವರು ಈಗ ಈಗ ನಡವತ್ತಿ ಈಗೆಲ್ಲ ಮನೆ ಕೊಟ್ಟರು ಯಾವ ಮಾಡಿಲ್ಲ ಈ ಮೊನ್ನೆ ಇದನ್ನ ಇದೇ ಸಲುವಾಗಿ ಒಂದು ಮಾಧ್ಯಮಕ್ಕೆ ಗಮನಿಸಿದ್ರು ಗಮನಿಸಿದ ಸೌತಾ ನಾಗಾರೆಡ್ಡಿ ಅವರು ಈ ನೋಡಿದಗಳನ್ನು ಇಲ್ಲ ನಾವೇ ಎಪ್ಪಿಸ್ಬೇಕಂತೇಳಿ ಅವರು ಗೃಹಲಕ್ಷ್ಮಿ ಹಣದಲ್ಲಿ ಅವ್ರ ಸ್ವಂತ ಒಂದು ಕಂಟಿ ವ್ಯವಸ್ಥೆನ ಅವರು ಮಾಡಾಕತ್ತ ಇವ ಇಂದು ಇವತ್ತು ಅವ್ರ್ ಮಾಡೋದ್ರ ಅವ್ರಿಗೆ ಅಭಿನಂದಿ ಈ ಟಿವಿ ಮೂಲಕ ಅಭಿನಂದನೆ ಹೇಳ್ಬೇಕು ಯಾಕೆ ಕಾರಣ ಅಂತಂದ್ರ ಇವತ್ತಿನ ಕಾಲದಾಗ ಇವತ್ತು ಹೆಣ್ಮಕ್ಳು ಗೃಹಲಕ್ಷ್ಮಿ ಅಣ ಹಣದಲ್ಲಿ ಇವತ್ತು ಒಂದು ಸ್ವಂತ ಇವತ್ ಬಂಗಾರ ತಗೊಂಡ್ರ ಬೆಳ್ಳಿ ತಗೊಂಡ್ರ ಆಮೇಲೆ ಸ್ವಂತ ಉಳುಮೆ ಮಾಡ್ಕೊಂಡ್ರ ಬೋರ್ ಮಾಡ್ಕೊಂಡ್ರೆ ಏನೆಲ್ಲಾ ಮಾಡ್ಕೊಂಡ್ರ ವೈಯಕ್ತಿಕ ಮಾಡ್ಕಂಡ್ರೋಟು ಚಿಟು ಎರಡ್ ರೋಡನ್ನು ತಮ್ಮ ಗೃಹ ಲಕ್ಷ್ಮಿ ದುಡ್ಡಿನಲ್ಲಿ ರೆಡಿ ಮಾಡಿಸ್ತಾ ಇದ್ದಾರೆ ಇದ್ದಾರೆ ಯಾವ ತೊಂದರೆ ಇದು ಸಾರ್ವಜನಿಕ ರಸ್ತೆ ಆಗಿರೋದ್ರಿಂದ ಇಲ್ಲೇ ಓಡಾಡೋದ್ರಿಂದ ಪ್ರತಿಯೊಬ್ಬರು ರೈತರಿಗೆ ಕೈಯಲ್ಲಿ ಪ್ರಾಣ ಇಟ್ಕೊಂಡು ಅಡ್ಡಾಡುವಂತ ಇದು ಸನ್ನಿವೇಶ ಇಲ್ಲಿ ಆಕ್ಸಿಡೆಂಟ್ಗಳು ಮತ್ತು ಕೂರಿಗಳು ಹೋಗ್ತಾ ಇಲ್ಲ ತಡಪಲ್ಗಳು ಮಾಲ್ಗಳು ತಗೊಂಡ್ ಬರ್ತಾ ಬರಕ್ ಆಗ್ತಿಲ್ಲ ಬೆಳೆದಂತ ಬೆಳೆಗಳನ್ನ ಊರ ಒಯ್ಯಕ್ ಆಗ್ತಿಲ್ಲ ಕಂಟಿ ತುಂಬಾ ಬೆಳೆದಿರೋದ್ರಿಂದ ಭಯಾನಿಕವಾಗಿ ಗಾಡಿಗಳು ಬಂದ್ರೆ ಕಾಣ್ತಾ ಇಲ್ಲ ನಾನು ಪ್ರತಿ ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವೆಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಇದೇ ರೀತಿಯ ಹೆಚ್ಚಿನ ಮಾಹಿತಿ ಹಾಗೂ ಪ್ರತಿದಿನದ ಸುದ್ದಿಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಕೂಡ ಮರಿಬೇಡಿ